ಹಾಯ್, ಹಲೋ, ನಮಸ್ತೆ, ರತೀಸ್ ಕಿಚನ್ಗೆ ಸ್ವಾಗತ. ನಾನಿವತ್ತು ಮಸ್ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಹಳ್ಳಿ ಸ್ಟೈಲಲ್ಲಿ ಮಸ್ಸೊಪ್ಪು ಸಾಂಬಾರು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹೊಲದಲ್ಲಿ ಸಿಕ್ಕೋ ಸೊಪ್ಪಿನ ಜೊತೆಗೆ ಮಸ್ಸೊಪ್ಪು ಸಾಂಬಾರು ಮಾಡಿದ್ರೆ ಏನು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಒಂದು ಸಲ ಟ್ರೈ ಮಾಡಿ. ನಾನಿಲ್ಲಿ ಫಸ್ಟ್ ಬೇಳೆನ ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಸೊಪ್ಪನ್ನು ಕೂಡ ಇಲ್ಲಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆಗೆ ನೀರು ಹಾಕಿ ಕುಕ್ಕರಲ್ಲಿ ಇಟ್ಬಿಡೋಣ. ಮಸೊಪ್ಪು ಸಾಂಬಾರು ಮಾಡೋದಂತೂ ತುಂಬಾ ಈಸಿ. ಇಲ್ಲಿ ನಾನು ಸೊಪ್ಪು ಎಲ್ಲ ಥರದ ಮಿಕ್ಸ್ ಸೊಪ್ಪುಗಳನ್ನ ನಾನಿಲ್ಲಿ ಇಟ್ಕೊಂಡಿದ್ದೀನಿ. ನನಗಿಲ್ಲಿ ಹೊಲ ಸೊಪ್ಪು ತೊಗೊಂಡಿದ್ದೀನಿ. ನೀವಾದರೆ ಕೀರೆ, ಕಿಲ್ಕೀರೆ, ಸಬ್ಬಸಿಗೆ ಸೊಪ್ಪು ಮತ್ತು ಪಾಲಕ್ ಸೊಪ್ಪನ್ನು ಯೂಸ್ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನನಗೆ ಹೊಲ ಸೊಪ್ಪು ಸಿಕ್ಕಿರೋದ್ರಿಂದ ನಾನು ಇದಕ್ಕೆ ಎಲ್ಲನೂ ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ. ನಾನು ಬೇಳೆ ಜೊತೆಗೇ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಫಸ್ಟ್ ಸ್ಟವ್ ಹಚ್ಚಿ ಇಟ್ಬಿಡೋಣ. ಆ ನೀರು ಕಾಯೋ ಅಷ್ಟರಲ್ಲಿ ನಾವಿಲ್ಲಿ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಆಲೂಗಡ್ಡೆನೆಲ್ಲ ಹೆಚ್ಚಿಟ್ಕೊಳ್ಳೋಣ. ನಾನಿಲ್ಲಿ ಒಂದು 4 ಟೊಮೆಟೊನ ಹಾಕ್ತಾಯಿದ್ದೀನಿ, ಒಂದು 2 ಸಣ್ಣ ಈರುಳ್ಳಿ ಹಾಕೋತಾ ಇದ್ದೀನಿ. ಹಾಗೆ ನಾನು 2 ದೊಡ್ಡ ದೊಡ್ಡ ಆಲೂಗಡ್ಡೆನ ದಪ್ಪದಾಗೆ ಹೆಚ್ಚಿ, ಅಂದರೆ ಎರಡೇ ಹೋಳು ಮಾಡಿ ಇಡ್ತಾಯಿದ್ದೀನಿ. Because ಇದು ನಾನು ತೆಗೆದ್ಬಿಟ್ಟು ಮತ್ತೆ ಕಟ್ ಮಾಡಿ ಹಾಕ್ಕೊಳ್ತೀನಿ, ರುಬ್ಬಕ್ಕೆ ತೊಗೊಳ್ಳಲ್ಲ. ಹಾಗಾಗಿ ಈ ಸ್ಟೇಜಲ್ಲೇ ಉಪ್ಪನ್ನು ಕೂಡ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಕಮ್ಮಿನೇ ಇರಲಿ, ಯಾಕಂದರೆ ಮಸೊಪ್ಪು ಸಾಂಬಾರಿಗೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ. ಹಾಗೆ ಬೆಳ್ಳುಳ್ಳಿನೂ ಕೂಡ ನಾನಿಲ್ಲಿ ಹಾಕೋತಾ ಇದ್ದೀನಿ. ಇಷ್ಟನ್ನು ಹಾಕಿ ಒಂದು 2 ವಿಷಲ್ನ ತಗೊಳ್ಳೋಣ. ಈಗಲೇ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ ನೋಡಿ. ಈ ಥರ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು. ಮೊದಲು ನಾನು ಆಲೂಗೆಡ್ಡೆನೆಲ್ಲ ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊತೀನಿ. ದೊಡ್ಡ ದೊಡ್ಡದು ಸೊಪ್ಪು ಏನೇನಿದೆ ಅದನ್ನು ಎತ್ತಿ ಒಂದು ಪ್ಲೇಟ್ಗಿಟ್ಟು ಅದನ್ನು ತಣ್ಣಗಾಗಕ್ಕೆ ಬಿಡ್ತೀನಿ. ನೀವು ಬೇಕಾದರೆ ಸೊಪ್ಪನ್ನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಕೂಡ ಮಾಡ್ಕೋಬಹುದು. ಅದು ಹಾಗೆ ಮಸ್ತರು ಕೂಡ ಚೆನ್ನಾಗಿರುತ್ತೆ. ನಾನು ನನ್ನ ಮಕ್ಕಳಿಗೆ ಸ್ವಲ್ಪ ಸಾಂಬಾರನ್ನ ಎತ್ತಿಟ್ಕೊತೀನಿ, ಯಾಕಂದರೆ ಮಕ್ಕಳು ಖಾರ ತಿನ್ನಲ್ಲ. ಹಾಗಾಗಿ ಅವ್ರಿಗೆ ಬೇರೆ ಸಾಂಬಾರು ಮಾಡ್ಕೊತೀನಿ ನಾನು ಮಧ್ಯದಲ್ಲಿ. ಇದು ನನ್ನ ಮಕ್ಕಳಿಗೆ.
ಈಗ ಸೊಪ್ಪು ಆರೋ ಅಷ್ಟರಲ್ಲಿ ನಾನು ಆಲೂಗಡ್ಡೆ ಸಿಪ್ಪೆ ಬಿಡಿಸಿ ಅದನ್ನು ಕಟ್ ಮಾಡಿ ಇಟ್ಕೊತೀನಿ. ಹಾಗೆ ಒಗ್ಗರಣೆಗೆ ಏನೇನು ಬೇಕೋ ಎಲ್ಲನೂ ಒಂದು ಕಡೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆ ಸಾಂಬಾರು ಪುಡಿ ಆ್ಯಂಡ್ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಇಷ್ಟಿದ್ರೆ ಸಾಕು. ತುಂಬಾ ಹೆಲ್ತಿ ಆ್ಯಂಡ್ ತುಂಬಾ ಟೇಸ್ಟಿ ಇದು. ಈಗ ನಾನು ಇದನ್ನು ತರಿ ತರಿಯಾಗಿ ರುಬ್ಕೊತೀನಿ. ತುಂಬ ರುಬ್ಬೋದು ಬೇಡ, ತರಿ ತರಿಯಾಗಿರಲಿ. ನಿಮಗೆ ಅದು ಬಾಯಿಗೆ ಸಿಗೋ ಥರನೂ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿನಲ್ಲಿ ಫಸ್ಟ್ ನನ್ನ ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಎತ್ತಿಟ್ಬಿಡ್ತೀನಿ. ಇನ್ನು ಮಿಕ್ಕಿದ್ದೆಲ್ಲ ರುಬ್ಬಿ ನಾನು ನಂದು ಸಾಂಬಾರುಗಳಿಗೆ ಮಿಕ್ಸ್ ಮಾಡ್ಕೊತೀನಿ. ಹೀಗೆ ಈ ಕನ್ಸಿಸ್ಟೆನ್ಸಿನಲ್ಲಿ ಬರುತ್ತೆ. ಒಗ್ಗರಣೆ ಹಾಕಿದ್ರೆ ಸ್ವಲ್ಪ ಗಟ್ಟಿಯಾಗತ್ತೆ. ಮಸೊಪ್ಪು ಸಾಂಬಾರು ಸ್ವಲ್ಪ ಗಟ್ಟಿನೇ ಇರಬೇಕು, ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಮನೇಲಿ ಫ್ರೆಶ್ ಕರಿಬೇವು ಸೊಪ್ಪಿತ್ತು, ಸೊ ಅದರಲ್ಲೇ ಇವತ್ತು ಒಗ್ಗರಣೆ ಹಾಕೋಣ ಅಂತ ತೊಗೊಂಡು ಬರ್ತಾಯಿದ್ದೀನಿ. ಒಂದು ಬಾಣಲಿ ಇಟ್ಟು ಎಣ್ಣೆ ಹಾಕಿ ಅದು ಕಾದ ನಂತರ ಸಾಸಿವೆ, ಒಣಮೆಣ್ಸಿನ್ಕಾಯಿ ಆ್ಯಂಡ್ ಕರಿಬೇವು ಹಾಕಿ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಬಾಡಿಸಿ. ಇದಕ್ಕೇ ಸ್ವಲ್ಪ ಬಾಡಿದೆ ಅಂದಾದ ಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ಹಿಂಗೆ ಹಾಕಿದ್ರೆ ಟೇಸ್ಟೇ ತುಂಬಾ ಚೆನ್ನಾಗಿರತ್ತೆ.
ಇದಕ್ಕೆ ನಾನು ನನ್ನ ಮಕ್ಕಳಿಗೆ ಅಂತ ಸಪ್ರೇಟಾಗಿ ಸ್ವಲ್ಪ ಖಾರ ಹಾಕಿ ಒಗ್ಗರಣೆನ ಅದಕ್ಕೆ ಹಾಕ್ತಾ ಇದ್ದೀನಿ.
ಒಗ್ಗರಣೆನೇ ತುಂಬಾ ಗಮ್ಮ ಅಂತ ಇರುತ್ತೆ. ಯಾಕಂದರೆ ಅವರು ಖಾರ ತುಂಬ ಆದರೆ ತಿನ್ನಲ್ಲ. ಹಾಗಾಗಿ ಅವ್ರಿಗೆ ಹಾಕಿದ ಮೇಲೆ ನಾನು ಇದಕ್ಕೆ ಇನ್ನು ಮಿಕ್ಕಿರೋ ಬೇಳೆ ಸಾಂಬಾರು ಪುಡಿನ ಹಾಕ್ಕೋತಾ ಇದ್ದೀನಿ. ಆ ಬೇಳೆ ಸಾಂಬಾರು ಪುಡಿ ಹಾಕೋ ಟೈಮಲ್ಲಿ ಸ್ಟವ್ ಆಫ್ ಆಗಿರಲಿ. ನಾನೀಗ ಒಗ್ಗರಣೆನ ಸಾಂಬಾರಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ಇಷ್ಟೇ, ಸಾಂಬಾರು ಕುದ್ರೆ ಈಗ ಮಸ್ಸೊಪ್ಪು ಸಾಂಬಾರು ರೆಡಿ. ಇದಕ್ಕೆ ಮುದ್ದೆ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ನೀವು ಮಸೊಪ್ಪು ಸಾಂಬಾರನ್ನ ಹೀಗೆ ಮಾಡ್ತೀರಾ? ಪ್ಲೀಸ್ ಕಮೆಂಟ್ ಮಾಡಿ. ಆ್ಯಂಡ್ ನಾನೀಗ ಫೈನಲಿ ಕುದಿಯೋಕೆ ಬಿಡೋ ಟೈಮಲ್ಲಿ ಆಲೂಗೆಡ್ಡೆನ ಹಾಕೋತಾ ಇದ್ದೀನಿ. ಆಲೂಗೆಡ್ಡೆ ಯಾಕೆ ಇವಾಗ ಹಾಕ್ತಿದ್ದೀನಿ ಅಂದರೆ ಆಲ್ರೆಡಿ ಅದು ಬೆಂದು ಹೋಗಿದೆ. ಇನ್ನು ಅದು ಇದೆಲ್ಲ ಆದಾಗ ಅದು ಸ್ಮ್ಯಾಶ್ ಆಗಿಬಿಡುತ್ತೆ, ನಿಮ್ಗೆ ತಿನ್ನೋಕ್ಕೆ ಸಿಗಲ್ಲ. ಹಾಗಾಗಿ ನಾನು ಈ ಟೈಮಲ್ಲಿ ಹಾಕ್ಕೊತಿದ್ದೀನಿ. ಒಂದು ಎರಡು ಕುದಿ ಕುದಿದ್ರೆ ಸಾಂಬಾರು ರೆಡಿ. ಈಗ ಮಸೊಪ್ಪು ಸಾಂಬಾರು ಅಂತ ಅಂದಮೇಲೆ ನಂಚಕ್ಕೆ ಬೇಕೇ ಬೇಕಲ್ವಾ? ನಮ್ಮನೇಲಂತೂ ಬೆಂಡೆಕಾಯಿ ಹುರ್ಕೊಂಡ್ರೆ ತುಂಬಾ ಇಷ್ಟಪಡ್ತಾರೆ. ಇಲ್ಲಿ ಸಿಂಪಲಾಗಿ ಬೆಂಡೆಕಾಯಿನ ಹುರಿದಿದ್ದೀನಿ. ಹಾಗೆ ಒಂದು ಕಡೆ ಮುದ್ದೆ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮುದ್ದೆ ಬೆಂದ ಮೇಲೆ ತಿರುಗಿ ಊಟ ಕೊಡೋದೆ.
ನೋಡಿ, ಸಾಂಬಾರಂತೂ ಗಮ್ ಅಂತ ಇದೆ. ಫಸ್ಟ್ ನನ್ನ ಮಕ್ಕಳಿಗೆ ಹಾಕ್ಕೊಟ್ಬಿಡ್ತಾಯಿದ್ದೀನಿ, ಅವ್ರಿಗೆ ಹೊಟ್ಟೆ ಹಸ್ವಾಗಿದೆ. ಮಸ್ಸೊಪ್ಪು ಸಾಂಬಾರಿಗೆ ಒಂದು ಸ್ಪೂನ್ ತುಪ್ಪ ಇಲ್ಲದೆ ಇದ್ದರೆ ಹೇಗೆ ಅಲ್ವಾ? ತುಪ್ಪ ಹಾಕ್ಕೊಂಡೇ ತಿನ್ನೋಣ. ಇವತ್ತು ನಮ್ಮನೆ ಸ್ಪೆಷಲ್ ಮಸ್ಸೊಪ್ಪು ಸಾಂಬಾರು, ಮುದ್ದೆ, ಬೆಂಡೆಕಾಯಿ ಫ್ರೈ ಆ್ಯಂಡ್ ಮಾವಿನ ಹಣ್ಣು. ನನ್ನ ಮಕ್ಕಳಿಗಂತೂ ಸಾಂಬಾರು ತುಂಬಾ ಇಷ್ಟ ಆಗಿದೆ. ಅವರಪ್ಪನ ಕೈಲಿ ತಿನ್ನಿಸ್ಕೊತಿದ್ದಾರೆ. ಮತ್ತೆ ಸಿಗೋಣ, ಬಾಯ್.